ತುಮಕೂರು ಸರ್.
ತುಮಕೂರ? ಹೇಳಿ, ಏನು ಪ್ರಾಬ್ಲಮ್ ಆಗೈತೆ?
ಹಾಂ, ಏನು ಪ್ರಾಬ್ಲಮ್ ಸರ್, ನಮ್ಮ ಮನೇಲಿ ಬೇರೆ ಆಕ್ಸಿಡೆಂಟ್ ಆಗಿದ್ದು, ಆದರೂ ಕೂಡ ದುಡ್ಡು ಕಟ್ರಿ ದುಡ್ಡು ಕಟ್ರಿ ಅಂತ ಒಸಿ ಟಾರ್ಚರ್ ಮಾಡ್ತಾ ಇರಲಿಲ್ಲ ಸರ್ ಅವಾಗ. ಈಗಲೂ ಕೂಡ ಟಾರ್ಚರ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ನೀವು ಇದು ಎಷ್ಟು ಎಷ್ಟು ವರ್ಷದಿಂದ ಇದ್ದೀರಾ ಸಂಘ?
ಸಂಘ ನಾನು ಒಂದು ಏಳು ವರ್ಷದಿಂದ ಇದ್ದೀನಿ ಸರ್.
ಏಳು ವರ್ಷದಿಂದ. ಈಗ ಒಂದ್ ಎರಡು ತಿಂಗಳಿಂದ ಏನಾರ ಅವ್ರಿಗೆ ಸೈನು ಗೀನ್ ಹಾಕಿರೋದು, ಆಧಾರ್ ಕಾರ್ಡು ಪಾನ್ ಕಾರ್ಡು ಕೊಟ್ಟಿರೋದು ಏನಾರ ಆಯ್ತಾ ನೀವು?
ಇಲ್ಲ ಸರ್.
ಈಗ ಎರಡು ತಿಂಗಳಿಂದ ಏನು ಕೊಟ್ಟಿಲ್ವಾ?
ಎರಡು ತಿಂಗಳಿಂದ ಅಂದ್ರೆ ಮೊನ್ನೆ ಬಂದಿದ್ರು ಸರ್ ಇಲ್ಲಿಗೆ. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಸರ್. ನಮ್ದು ತುಮಕೂರಲ್ವ, ಅವರು ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆದಾಗಲೂ ಬಿಟ್ಟಿಲ್ಲ ಸರ್.
ಹಾಂ
ಐನೂರು ಐನೂರು ರೂಪಾಯಿ ಏನಾರು ಕಟ್ಟು ಅಂತೇಳಿ ಹಾಸ್ಪಿಟಲ್ ತನಕ ಬಂದು ಕಾಟ ಕಾಟ ಕೊಟ್ಬಿಟ್ರು.
ಹಾಂ, ಅಲ್ಲಲ್ಲ, ಸೈನ್ ಹಾಕಿರೋದು ಆಧಾರ್ ಕಾರ್ಡು ಪಾನ್ ಕಾರ್ಡ್ ಏನಾರ ಈಗ ಇತ್ತೀಚೆಗೆ ಕೊಟ್ಟಿದ್ದೀರಾ ಅಂತ?
ಇಲ್ಲ ಸರ್, ಈಗೇನು ಕೊಟ್ಟಿಲ್ಲ.
ಹಾಂ, ಈಗೇನು ಕೊಟ್ಟಿಲ್ವಾ? ಅದಕ್ಕೆ
ಆಮ್ಯಾಕೆ ನಾವು ಬಡ್ಡಿ ಕಮ್ಮಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೆಬ್ಬೆಟ್ಟು ತಗೊಂಡು ಹೋದ್ರು ಸರ್.
ಯಾವಾಗ?
ಹೋದನೇ ವಾರದಲ್ಲಿ.
ಹೆಬ್ಬೆಟ್ಟು ಅವೆಲ್ಲ ಹಾಕ್ಬಾರ್ದು, ಅದೇ ಪ್ರಾಬ್ಲಮ್ಮು.
ಆಮ್ಯಾಕೆ ತಗೊಂಡು ಹೋದ್ರು. ನಮ್ಮ ಮನೆಯವ್ರು ಬೇರೆ ಹಾಸ್ಪಿಟ್ಲಿಗೆ, ನಮಗೆ ಇಲ್ಲಿ ಕಿರ್ಚಾಡ್ತಾರೆ ಸರ್. ನಾವು ಬಾಡಿಗೆ ಮನೇಲಿ ಇರೋದು, ಓನರ್ಗಳು ಏನು ಅನ್ಕೊಂತಾರೆ, ಅಕ್ಕಪಕ್ಕ ಹಿಂಗೆ ಬರ್ತಾರಲ್ಲ, ನಮಗೆ ಒಂಥರ ಹಿಂಸೆ ಆಗುತ್ತೆ.
ಹಾಂ
ನಮ್ಮ ಮನೆಯವ್ರಿಗೆ ಫಸ್ಟೇ ಲೋ ಬಿ ಪಿ, ಅಲ್ಲೇ ಒಂದ್ಸಲ ಆಗಿತ್ತು.
ಹಾಂ ಹಾಂ ಹ್ಞೂ
ಅವ್ರಿಗೆ ಸಖತ್ತು ಏನಾರು ಟೆನ್ಷನ್ ಆಯಿತು ಅಂತಂದ್ರೆ ಅವ್ರಿಗೆ ಲೋ ಬಿ ಪಿ ಆಗುತ್ತೆ, ಏನು ಆಕ್ಸಿಡೆಂಟ್ ಬೇರೆ ಆಗಿತ್ತು, ಸಖತ್ತು ಟೆನ್ಷನ್ ಅಂತಾರೆ ಸರ್.
ಹಾಂ ಹಾಂ
ಮೊನ್ನೆ ಈಗ ಒಂದು ಹದಿನೈದು ದಿನದಲ್ಲಿ ನಾವು ಹೋಗಿದ್ದು, ನಮ್ಮ ನಮ್ಮ ಹುಡುಗ ಕ್ಲಾಸ್ಗೆ ಹೋಗಿದೆ, ನಮ್ಮ ಮನೇಲೂ ನಾವು ಕೆಲ್ಸಕ್ಕೆ ಹೋಗಿದ್ವಿ. ನಮ್ಮ ಹುಡುಗನ ಹತ್ರ ಹೋಗಿದ್ದಾರೆ ಸರ್, ಕನ್ನಡ ಸ್ಕೂಲ್ ಹತ್ರ.
ಹಾಂ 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 ಎಲ್ಲಿ ಸ್ಕೂಲ್ ತಗೋಗಿ ಮಗನ್ ತ ಕೇಳೋದಾ?
ಸ್ಕೂಲ್ ಹತ್ರ ಯಾವಾಗಲೂ ಹೋಗ್ತಾರೆ ಅವರು. ಮೇಡಮ್ ಅವರು ನಮಗೆ ಫೋನ್ ಮಾಡಿದ್ರು.
ಅದೇ ಸ್ಕೂಲಲ್ಲಿ ಯಾರು ನಿಮ್ಮ ಮಗನ ಯಾರು ಯಾರು ಕೇಳ್ಕೆ ನಿಮ್ಮ ಮಗನ್ ತ ಕೇಳೋದಾ?
ಮಗ ಮಗ ಸಹ ನಾಲ್ಕನೇ ಕ್ಲಾಸು. ನಮ್ಮ ಮಗನ ತನ ಕೇಳೋದು, ಮನೆ ಹತ್ರ ಮನೆ ಬರೋದು ನೋಡ್ತಾರೆ, ಬೀಗ ಹಾಕಿರ್ತಾರೆ, ನಾವು ಕೆಲ್ಸಕ್ಕೆ ಹೋಗಿರ್ತೀವಲ್ಲ ಸರ್. ಬಂದ್ಬಿಟ್ಟು ನಮ್ಮ ಮಗನ ಹತ್ರ ಕರ್ಕೊಂಡು ಹೋಗೋದು ಅಲ್ಲಿ ಇಲ್ಲಿ, ಅವ್ರು ಮೇಡಮ್ ಅವ್ರು ಕಳ್ಸಲ್ಲ.
ಹಾಂ ಹಾಂ
ಆದ್ರೂ ಅವ್ರ ಅಜ್ಜಿ ಅವ್ರ ಚಿಕ್ಕಮ್ಮ ಅಂತ ಹಿಂಗೆಲ್ಲ ಸುಳ್ಳು ಹೇಳ್ಬಿಟ್ಟು ಕ್ಲಾಸ್ ಬಿಡೋದಕ್ಕ ನಾಲ್ಕು ಗಂಟೆ ತನಕ ಇದ್ಬಿಟ್ಟು ನಾಲ್ಕೂವರೆಗೆ ಹುಡ್ಗನ್ ಕರ್ಕೊಂಬಂದು ಇಲ್ಲೆಲ್ಲ ಸುತ್ತರ್ಸಿದ್ದಾರೆ ಸರ್.
ಹಾಂ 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 ಅಷ್ಟು ಟಾರ್ಚರ್ ಕೊಡ್ತಾವ್ರೆ ನಿಮಗೆ ಅನ್ನಿಸ್ತಾ ಇತ್ತು.
ಸಖತ್ತು ಹೊಸಿ ಟಾರ್ಚರ್ ಕೊಡ್ತಾ ಇಲ್ಲ ಸರ್. ನಮಗಂತೂ ಜೀವನದಾಗಂತೂ ಸಾಕಾಗೋಗ್ಬಿಟ್ಟೈತೆ.
ನೀವು ಯಾವ ಹೆದರ್ಕೋಗ್ಬೇಡಿ, ನಾವು ಇದ್ದೀವಿ ಸೌಜನ್ಯ ಹೋರಾಟಗಾರರು. ನಿಮಗೆ ಅಲ್ಲಿ ಡಾಕ್ಯುಮೆಂಟು ಸುಪ್ರೀ ಆರ್ಡ್ರಲ್ಲೆಲ್ಲ ಮನ್ನಾ ಆಗೈತೆ. ಸುಪ್ರೀ ಆರ್ಡ್ರಲ್ಲಿ ಸಾಲ ಕಟ್ಟಂಗಿಲ್ಲ, ಯಾಕೆಂದ್ರೆ ಸುಪ್ರೀ ಆರ್ಡ್ರ್ ಆರ್ಡ್ರ್ ಇದ್ರೆ.
ಹಾಂ, ಇಲ್ಲ, ಮೊನ್ನೆ ಮೊನ್ನೆ ಸಹ ಒಂದು ಸಾವಿರ ರೂಪಾಯಿ ಫೋನ್ ಪೇ ಮಾಡೋ ಗಂಟ ಬಿಟ್ಟಿಲ್ಲ ಸರ್. ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ಲ, ಆದರೂ ಕೂಡ ನಮ್ಮ ಫ್ರೆಂಡ್ ಹತ್ರ ಫ್ರೆಂಡ್ ಹತ್ರ ಇಸ್ಕೊಂಡು ಫೋನ್ ಪೇ ಮಾಡಿದ್ದು ಸರ್.
ಹಾಂ ಹಾಂ ಅವರು ಹಾಂ
ಹೊಸಿ ಟಾರ್ಚರ್ ಕೊಡಕ್ಕಿಲ್ಲ ಸರ್.
ಇಲ್ಲ ಹಾಂ ಹಾಂ
ನಮಗಂತೂ ಭಾಳ ಭಾಳ ಬೇಜಾರಾಗ್ಬಿಟ್ಟೈತಿ.
ಇಲ್ಲ
ಆಕ್ಸಿಡೆಂಟ್ ಆದಾಗಲೂ ಕೂಡ ಬಿಟ್ಟಿಲ್ಲ ಸರ್. ಅಷ್ಟು ಹಿಂಸೆ ಕೊಟ್ಟಿದ್ದಾರೆ.
ಹಾಂ ಹಾಂ
ಹಾಸ್ಪಿಟಲ್ಗೆ ಬಂದು ಹೊಸಿ ಟಾರ್ಚರ್ ಕೊಟ್ಟಿಲ್ಲ ಸರ್.
ಹಾಂ ಹಾಂ ಹಾಂ
ನಾವು ಆಕ್ಸಿಡೆಂಟ್ ಆಗಿಲ್ಲ ಅಂದರೆ ದುಡ್ಡು ಕಟ್ಟೋದೇ ಮೋಸ ಮಾಡ್ತಾ ಇರಲಿಲ್ಲ ಸರ್.
ಹಾಂ
ಆಕ್ಸಿಡೆಂಟ್ ಆದಮೇಲೆ ಇವ್ರಿಗೆ ಜಾಸ್ತಿ ಆಗ್ತಿಲ್ಲ, ಮನೆ ಬಾಡಿಗೆನೇ ಕಟ್ಟಬೇಕು, ಇನ್ನು ಮಗನ ಓದಿಸ್ಬೇಕು, ನಮಗೂ ಭಾಳ ಕಷ್ಟ ಐತೆ ಸರ್.
ಹಾಂ
ನಮಗೆ ಕೊಡೋದು ಬರೀ ಹತ್ತು ಸಾವಿರ ಸಂಬಳ.
ಹಾಂ
ನಾವು ಇಲ್ಲಿ ಲೇಔಟಿಗೆ ಹೋಗ್ತೀವಿ ಸರ್.
ಹಾಂ ಹಾಂ ಹಾಂ
ಅದು ತಿಂಗ್ಳಿಗೆ ಕರೆಕ್ಟಾಗಿ ಹೋದರೆ ಹತ್ತು ಸಾವಿರ ಸಿಗುತ್ತೆ. ಇಲ್ಲ ರಜೆ ಪಜೆ ಆಯಿತು ಅಂತಂದರೆ ಒಂದು ಒಂಬತ್ತು ಸಾವಿರ ಎಂಟು ಸಾವಿರ ಸಿಗುತ್ತೆ.
ಹಾಂ
ಮನೆ ಬಾಡಿಗೆನೇ ಕಟ್ತೀವಿ. ಇವ್ರು ಟಾರ್ಚರ್ ಹೇಳಿದ್ವಿ, ಒಂದು ಎರಡು ಮೂರು ತಿಂಗಳು ಟೈಮ್ ಕೊಡಿ ನಮಗೆ, ಕಟ್ಕೊತೀನಿ, ಕಟ್ತಾಗಂತೂ ಮೋಸ ಮಾಡಲ್ಲ ಅಂತಂದ್ರು.
ಹಾಂ
ಹೊಸಿ ಟಾರ್ಚರ್ ಕೊಡಲ್ಲ ಸರ್. ಎಂಟು ಗಂಟೆಗೆ ಬಂದು ಕೂತ್ಕೊಂಡಿರ್ತಾರೆ. ಇನ್ನು ಎದ್ದೇ ಇರೋಕ್ಕಿಲ್ಲ ನಾವು.
ಹಾಂ ಹಾಂ ಹಾಂ, ಅಷ್ಟೊಂದು ಟಾರ್ಚರ್ ಕೊಡ್ತಾವ್ರೆ.
ಅಷ್ಟು ಸಖತ್ತು ಟಾರ್ಚರ್ ಕೊಡ್ತಾರೆ ಸರ್.
ನೀವು
ಎಷ್ಟೋ ಸಲ ಎಷ್ಟೋ ಸಲ ನಾವು ಸಾಯಕ್ಕೆ ಹೋಗ್ಬಿಟ್ಟಿದ್ದೀವಿ ಸರ್.
ಆತಕ್ಕೆಲ್ಲ ಕೆಲಸ ಮಾಡಬೇಡಿ. ನಾವು ಸೌಜನ್ಯ ಹೋರಾಟಗಾರರು, ಅದಕ್ಕಾಗಿ ಹೋರಾಟ ಮಾಡ್ತಾ ಇರೋದು. ಸಾಯ ನಿರ್ಧಾರ ಆಗ್ಲಿ, ಯಾವ್ದಾರ ತೊಂದರೆ ಆಗೋದಾಗ್ಲಿ, ಯಾವುದೇ ಕಾರಣಕ್ಕೂ ಮಾಡ್ಕೊಳಕ್ ಹೋಗ್ಬೇಡಿ.
ಸರ್ ನಿಮ್ ಸರ್ ನಮ್ಮ ನಮ್ಮ ಅಣ್ಣ ಥರ ಹೇಳ್ತೀನಿ ಸರ್, ಎಷ್ಟೋ ಸಲ ಮಾತ್ರೆ ಕೂಡ ನುಂಗಿದ್ದೀನಿ ಸರ್ ನಾನು.
ನಾವು ಅದಕ್ಕಾಗಿ ಇದ್ದೀವಿ. ಇಲ್ಲ ಇಲ್ಲ, ಆ ನಿರ್ಧಾರ ಮತ್ತು ಯಾವುದೇ ಕಾರಣಕ್ಕೆ ತಗೋಬೇಡಿ. ನಾವು ಯಾವ ಟೈಮಲ್ಲಾದ್ರು ಕಾಲ್ ಮಾಡಿ ನಮ್ಮ ಸೌಜನ್ಯ ಹೋರಾಟಗಾರರಿಗೆ, ನಾವು ಇದ್ದೇ ಇರ್ತೀವಿ.
ಹ್ಮ್
ಅವರು ನಿಮ್ಮ ಮನೆ ತಗ ಬಂದಾಗ ಫೋನ್ ಕೊಡಿ, ನಾವು ಮಾತಾಡ್ತೀವಿ ಬೇಕಾರೆ.
ಹ್ಮ್
ನಿಮ್ಗೀಗ ಸುಪ್ರೀಂ ಆರ್ಡ್ರಲ್ಲಿ ಲೈಸೆನ್ಸ್ ಇಲ್ದ ಹೋದವು ಎಲ್ಲ ಮನ್ನಾ ಆಗೈತೆ ಅಂದ್ಬಿಟ್ಟು ಆ, ಐತೆ, ಅದ್ರದ್ದು ಡಾಕ್ಯುಮೆಂಟ್ ಎಲ್ಲ ಕಳಿಸ್ತೀವಿ.
ಹ್ಮ್
ಅದೆಲ್ಲ ಜೆರಾಕ್ಸ್ ತೆಗೆದು ಮಡಿಕೊಳ್ಳಿ.
ಹ್ಮ್
ನಿಮ್ದು ಉಳಿತಾಯ ಪಾಸ್ಬುಕ್ ಕೇಳಿ, ಬ್ಯಾಂಕಲ್ಲಿ ಇರ್ಬೇಕು.
ಹ್ಮ್ ಹ್ಮ್
ಉಳಿತಾಯ ಪಾಸ್ಬುಕ್ ಕೇಳಿ, ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿ, ನಿಮ್ದು ಲೋನ್ ಕಟ್ಟಿರೋದು ಎಲ್ಲಾನು ಡೀಟೇಲ್ಸ್ ಬ್ಯಾಂಕಲ್ಲಿ ತೋರಿಸ್ಬೇಕು.
ಹ್ಮ್
ಅವು ಆರ್ ಬಿ I licence ಕೇಳಿ.
ಅವೆಲ್ಲ ಸಹ ಅವ್ರ ಏನ ಅವ್ರ ಕೇಳಿಕ್ಕೆ, ನಮ್ಮ ಮನೇಲಿ ಕೇಳಿಕ್ಕೆ ಈ ತರ ಟಾರ್ಚರ್ ಕೊಡ್ತಿರಲ್ಲ ನೀವು, ಹಿಂಗ್ ನಮ್ಗೆ ವಾರ ವಾರ ಕಟ್ಟಕ್ಕಲ್ಲ, ತಿಂಗ್ಳಿಗೆ ಒಂದ್ಸಲ ಕಟ್ಕೊಂತೀನಿ.
ಹಾಂ
ಬ್ಯಾಂಕ್ಗೆ ಬ್ಯಾಂಕಲ್ಲಿ ತಾನೇ ಸಾಲ ಕೊಟ್ಟಿರೋದು, ಬ್ಯಾಂಕಿಂದೆಲ್ಲ ಕೊಡಿ ಅಂತಂದ್ರೆ ಬ್ಯಾಂಕಲ್ಲ ಸಾಲ ಕೊಟ್ಟಿರೋದು, ನಾವು ಕೊಟ್ಟಿರೋದು ಬ್ಯಾಂಕಿಂದು ಅಮಕನ ಕೊಡಿಸ್ತೀವಿ, ಎಲ್ಲ ತಕ್ಕೊಡ್ತೀವಿ, ನೀವು ಪೂರ್ತಿ ಕ್ಲಿಯರ್ ಮಾಡ್ರಿ ದುಡ್ಡ ಅಂತ ಹೇಳ್ತಿರೋದು ಸರ್.
ಹಾಂ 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 ನೀವು ತಂದು ನೀವು ತ ಪೂರ್ತಿ ತಂದು ಕೊಡಿ, ನಾವು ಕ್ಲಿಯರ್ ಮಾಡ್ತೀವಿ.
ನಮ್ದಿನ್ನ
ನೀ ನಾವು ಎಲ್ಲದಕ್ಕೂ ನಾವು ಇದ್ವಿ.
ಬನ್ನಿ ಅಲ್ಲೇ.
ನಾವು ಹಾಂ
ಇಲ್ಲ, ಅವ್ರೇ ಅವ್ರ ಏನಂತಾರೆ ಗೊತ್ತಾ ಸರ್, ನಮ್ಮ ಮನೆಯವ್ರ ಹಂಗಾರು ಒಂದು ಉಳ್ತಾ ಇದ್ದು ಇನ್ನ ಮತ್ತೆ ಇದೆಲ್ಲರಿಗೂ ನಿರಂತರ ಭುಕ್ತಿಗೆಲ್ಲ ದುಡ್ಡು ಮುರ್ಕೊಂತೀರಲ್ಲ, ಏನಕ್ಕೆ ಮುರ್ಕೊಂತೀರಾ, ಆಮ್ಯಾಕ ತಿರ್ಗಾ ಮತ್ತೆ ನಾವು ಕಟ್ಟಲ್ಲ ಅಂತ ಅಂದಿದ್ಕೆ ಅವರು ಮ್ಯಾನೇಜರ್ಗೇನೋ ತುಮಕೂರವ್ರೆ ಅಂತ ಅವರು ಫೋನ್ ಮಾಡಿರು ಜಿಲ್ಲಾಧಿಕಾರಿಗಳಿಗೆ.
ಹಾಂ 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 ಹಾಂ
ಆಯಪ್ಪ ಒಂದ್ ನಾವು ಎರಡು ಲಕ್ಷ ಬಡ್ಡಿ ತಗೊಂಡಿತ್ತು, ಎರಡು ಲಕ್ಷದಾಗೆ ಒಂದ್ ಐವತ್ತು ಸಾವಿರ ತೀರ್ಸಿದ್ದೀನಿ ಸರ್ ನಾನು.
ಹಾಂ ಹಾಂ
ಇನ್ನೊಂದೂವರೆ ಲಕ್ಷ ದುಡ್ಡೈತಿ
ಇದರಲ್ಲಿ ಸಂಘದಲ್ಲಿ, ಧರ್ಮಸ್ಥಳ ಸಂಘದಲ್ಲಿ.
ಸರ್. ಇನ್ನ ಎರಡು ಲಕ್ಷ ಕಟ್ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ ಹಾಂ ಒಂದೂವರೆ ಲಕ್ಷ ತೀರಿಸಿ ಇನ್ನೂ ಅಷ್ಟು ಕಟ್ಟಬೇಕು ಅಂತವ್ರಾ?
ಆಮ್ ಕಟ್ಟಬೇಕು ಅಂತ ಇದ್ದಾರೆ ಸರ್. ಐವತ್ತು ಸಾವಿರ ಐವತ್ತು ಸಾವಿರ ತೀರ್ಸಿದೀನಿ ಸರ್, ಇನ್ನು ಒಂದೂವರೆ ಲಕ್ಷ ಐತಿ.
ಹಾಂ, ನೀವು ತ ಇನ್ನು ಒಂದೂವರೆ ಲಕ್ಷ ಐತೆ, ಎರಡು ಲಕ್ಷ ಕಟ್ಟಬೇಕು ಅಂತ ಹೇಳ್ತಾವ್ರೆ.
ಹಾ, ಎರಡು ಲಕ್ಷ ಕಟ್ಟಬೇಕು ಅಂತಿದ್ದಾರೆ, ಮತ್ತೆ ಬಡ್ಡಿ ಬಿಟ್ಟಿದೀವಿ ಅಂತ ಅವನು ಫೋನ್ ಮಾಡ್ಕೊಟ್ರು ಅವ್ನಿಗೆ ಜಿಲ್ಲಾಧಿಕಾರಿಗೆ.
ನೀವು ನೀವು ತಗೊಂಡಿರೋದು ಎಷ್ಟು? ಎರಡು ಲಕ್ಷನಾ?
ಎರಡು ಲಕ್ಷ ತಗೊಂಡಿದ್ದೀನಿ ಸರ್.
ಎರಡು ಲಕ್ಷ ತಗೊಂಡಿರೋದು ಇನ್ನೂ ಹಾಗೆ ಎರಡು ಲಕ್ಷ ಐತೆ. ನೀವು ಕಟ್ಟಿರೋದು ಐವತ್ತು ಸಾವಿರ ವೇಸ್ಟು.
ಎರಡ್ ಎರಡು ಲಕ್ಷ ಚಿಲ್ಲರೆ ಕಟ್ಟಬೇಕು ಅಂತ ಹೇಳ್ತಿದ್ದಾರೆ ಸರ್.
ಹಾಂ, ಎರಡು ಲಕ್ಷ ಚಿಲ್ಲರೆ, ಅದು ಐವತ್ತು ಸಾವಿರ ನೀವು ಕಟ್ಟಿರೋ ದುಡ್ಡು ಇಲ್ಲ.
ಇಲ್ಲ, ಇನ್ನ ಉಳಿತಾಯ ನಾನು ಉಳಿತಾಯ ದುಡ್ಡು ನಾನು ಏಳು ವರ್ಷದಿಂದ ಕಟ್ಟಿದ್ದೀನಿ ಸರ್.
ಹಾಂ, ಅದನ್ನ ಲೆಕ್ಕ ಕೊಡಿ ಅಂದ್ರೆ ಲೆಕ್ಕ ಕೊಡ್ತಾ ಇಲ್ಲ.
ಒಂದು ದಿನ ಉಳಿತಾಯ ಮಾತ್ರ ಮಿಸ್ ಮಾಡ್ತಾ ಇರ್ಲಿಲ್ಲ ನಾನು. ಇಪ್ಪತ್ತು ಇಪ್ಪತ್ತೈದು
ಉಳಿತಾಯ ದುಡ್ಡು ಎಷ್ಟು? ಇಪ್ಪತ್ತು ರೂಪಾಯಿ ಎಷ್ಟು ಕಟ್ತೀರಾ?
ಸರ್, ಏಳು ವರ್ಷದಿಂದ ಕಟ್ಟಿದ್ದೀನಿ. ಇವ್ರು ನೋಡಿದ್ ಬರೀ ಆರು ಸಾವಿರ ಅಂತಿದ್ದಾರೆ ಸರ್.
ಅಲ್ಲ ಅಲ್ಲ, ಉಳಿತಾಯ ದುಡ್ಡು ಎಷ್ಟು ಅಂತ ವಾರಕ್ಕೆ?
ಇಪ್ಪತ್ತು ಇಪ್ಪತ್ತು ಕಟ್ಟಿದೆ ಸರ್.
ಇಪ್ಪತ್ತು ಇಪ್ಪತ್ತು. ಹಾಂ ಹಾಂ, ಎಷ್ಟು?
ಹ್ಞೂ,
ಏಳು ವರ್ಷದಿಂದ.
ಏಳು ವರ್ಷದಿಂದ ಇದ್ದೀನಿ ಸರ್. ಹತ್ತು ಸಾವಿರದಿಂದಲೂ ನಾನು ಸಾಲ ತಗೊಂಡು ತೀರ್ಸಿದ್ದೀನಿ ಸರ್.
ಏನು ಇದು ಇನ್ಸೂರೆನ್ಸ್ ಏನಾದ್ರು ಮಾಡಿದ್ರಾ?
ಇನ್ಸೂರೆನ್ಸ್ ಮಾಡ್ಸಿದ್ದೀನಿ ಸರ್.
ಇನ್ಸೂರೆನ್ಸ್ ಅದು ಡೂಪ್ಲಿಕೇಟು ಅಂತ ಚೆಕ್, ಅದೇ ಇಲ್ವಂತ ಚೆಕ್ ಮಾಡಿಸಿ ಅದು ಇನ್ಸೂರೆನ್ಸ್.
ಅದನ್ನು ಅದು ಸರ್ ಇಲ್ಲ ಸರ್, ಅದನ್ನ ಇನ್ಸೂರೆನ್ಸ್ ನಮಗೆ ಸಾಲ ಕೊಟ್ಟಿರೋದು ಇನ್ಸೂರೆನ್ಸ್ ಎರಡು ಲಕ್ಷ ತಗೊಂಡಿದ್ಕೆ ಅದ್ರ ಬಾಂಡ್ ತಗೊಂಡೋಗಿ ಒರಿಜಿನಲ್ ಬ್ಯಾಂಕಲ್ಲಿ ಇಕ್ಸಿ ಅದ್ರ ಮೇಲೆ ನಾವು ಲೋನ್ ಕೊಟ್ಟಿರೋದು ಸರ್ ನಮಗೆ.
ಹಾಂ, ಅಲ್ಲ, ಅದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಚೆಕ್ ಮಾಡಿಸಿದೆ ಅಲ್ಲ, ಎಲ್ ಐ ಸಿ ಆಫೀಸಲ್ಲಿ ಚೆಕ್ ಮಾಡಿಸಿದ್ರೆ ಗೊತ್ತಾಯ್ತದ ಅದು ಡೂಪ್ಲಿಕೇಟು ಅಂತ.
ಹಾಂ
ಅದು ಚೆಕ್ ಮಾಡಿಸಿ ಅದು ಡೂಪ್ಲಿಕೇಟು, ಅದು ನಿಮ್ಗೆ ಅದರಲ್ಲಿ ಮೋಸ ಮಾಡವ್ರೆ.
ಹ್ಞೂ ಹ್ಞೂ
ಉಳಿತಾಯ ದುಡ್ಡಲ್ಲಿ ಕೊಟ್ಟಿಲ್ಲ, ಅದು ಬ್ಯಾಂಕಲ್ಲಿ ಅಕೌಂಟಲ್ಲಿ ಇಟ್ಟಿಲ್ಲ, ಅದಕ್ಕೆ ಮೋಸ ಮಾಡವ್ರೆ. ನೀವು ಯಾವುದು ಕಟ್ಟಕ್ಕೆ ಹೋಗ್ಬೇಡಿ.
ಹಾಂ
ಆ ಲೈಸೆನ್ಸು, ಆರ್ ಬಿ I licence ಇವೆಲ್ಲ ತಂದು ಕೊಡೋವರೆಗೂ ನಾವು ಯಾವುದು ಕಟ್ಟಲ್ಲ ಅನ್ನಿ.
ಹಾಂ ಹಾಂ ಸರ್.
ಅದು ಡಾಕ್ಯುಮೆಂಟ್ಗಳೆಲ್ಲನೂ ಕಳಿಸ್ಕೊಡ್ತೀನಿ ನಿಮಗೆ.
ಹಾಂ
ನಿಮ್ಮ ವಾಟ್ಸಪ್ ನಂಬರ್ ಅಲ್ವ ಇದು?
ಹಾಂ.
ಹಾಂ, ಕಳಿಸ್ಕೊಡ್ತೀನಿ.
ನಮ್
ಅದು ಜೆರಾಕ್ಸ್ ತೆಗೆದು ಮಡಿಕೊಳ್ಳಿ. ನೀವು ಯಾವ್ದು ಕಾರಣಕ್ಕೂ ಹೆದರ್ಕೊಳಕ್ ಹೋಗ್ಬೇಡಿ, ಏನು ತಪ್ಪು ನಿರ್ಧಾರ ಮಾಡ್ಕೊಳ್ಳಬೇಡಿ. ನಮ್ಗೆ ಯಾವ ಟೈಮಲ್ಲಾದ್ರೂ ಫೋನ್ ಮಾಡಿ, ನಾವಿದ್ದೀವಿ. ಸೌಜನ್ಯ ಹೋರಾಟ.
ತುಂಬಾ thanks ನಮ್ಮ ನಮ್ಮ ಮನೆಯವ್ರ ಕೈಲಿ ಕೊಡ್ತೀನಿ ನೋಡಿ ಸರ್, ವಾಟ್ಸಪ್ ಮಾಡ್ತೀನಿ.
ಹಾಂ, ಕೊಡಿ ಕೊಡಿ. ಅವ್ರು
ಹಾಂ, ಹೇಳಿ ಸರ್.
ಹಾಂ, ಚೆನ್ನಾಗಿದ್ದೀರಾ ಈಗ? ಪರವಾಗಿಲ್ವಾ?
ಹಾಂ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಸರ್.
ಹಾಂ, ಅದೇ ಏನೋ ಆಗೈತೆ ಅಂತ ಹೇಳಿದ್ರಲ್ಲ ಅದಕ್ಕೆ.
ಹಾಂ, ಸ್ವಲ್ಪ ಆಕ್ಸಿಡೆಂಟ್ ಆಯ್ತು ಸರ್. ಅಂಥ ಮೂಮೆಂಟಲ್ಲೂ ಅಮೌಂಟ್ ಬಿಡಲಿಲ್ಲ, ಅವ್ರು ಕಟ್ಟಿಸ್ಕೊಂಡ್ರು.
ಹಾಂ ಹಾಂ
ನಾನು ಪೂರಾ ಎಲ್ಲ ಡೀಟೇಲ್ಸ್ ಅವ್ರ ಹತ್ರ ಕೇಳಿದೆ.
ಹಾಂ
ಬ್ಯಾಂಕ್ ಬ್ಯಾಂಕಿಂದು ಸ್ಟೇಟ್ಮೆಂಟ್ ಕೊಡಿ, ನೀವು ಯಾವ ಬ್ಯಾಂಕಲ್ಲಿ ನಮ್ಮದು ಅಮೌಂಟ ಹಾಕ್ತಾ ಇದ್ದೀರಾ ಅದ್ರದ್ದು ಸ್ಟೇಟ್ಮೆಂಟ್ ಕೊಡಿ.
ಹಾಂ ಹಾಂ ಹಾಂ
ಆಮೇಲೆ ಇದು ಪಿ ಆರ್ ಕೆದು ಎಲ್ಲ ಪ್ರತಿಯೊಂದು ಅವ್ರ ಹತ್ರ ಪಿನ್ ಟು ಪಿನ್ ಎಲ್ಲ ನಾನು ಕೇಳಿದೆ ಡೀಟೇಲ್ಸ.
ಹಾಂ ಹಾಂ ಹಾಂ
ಡೀಟೇಲ್ಸ್ ಏನು ಕೇಳಿದ್ರು ಅವರು ಇನ್ಫಾರ್ಮ್ ಮಾಡ್ತಾ ಇಲ್ಲ ನನಗೆ.
ಹಾಂ
ಬರೇ ಫೇಕ್ ಸರ್, ಬರೇ ಫೇಕ್, ಅವ್ರು ಮಾತಾಡೋದೇ ಫೇಕು.
ಹಾಂ ಹಾಂ ಆ ಥರ ಇದು ಮಾಡೋಕಾದ್ರೆ ಕಂಪ್ಲೇಂಟ್ ಕೊಡ್ಬೇಕು ಅವ್ರ ಮೇಲೆ. ಅವ್ರಿಗೆ ಸುಪ್ರೀಂ ಆರ್ಡ್ರಲ್ಲಿ ಏನಾಗೈತೆ ಅಂದರೆ ಹತ್ತು ವರ್ಷ ಜೈಲು ಶಿಕ್ಷೆ, ಐದು ಲಕ್ಷ ದಂಡ ಐತೆ ಅವ್ರಿಗೆ.
ಹಾಂ, ಐತೆ ಸರ್. ನಾನು ನೋಡಿದೆ ಸುಗ್ರೀವಾಜ್ಞೆದು, ನಾನು ನೋಡಿದೆ, ಎಲ್ಲ ತಿಳ್ಕೊಂಡೆ.
ಹಾಂ
ಹಂಗಾಗಿ ಅವ್ರ ಹತ್ರ ಒಂದು ಸ್ವಲ್ಪ ಭಾರಿ ಬಿಹೇವ್ ಮಾತಾಡಿದೆ.
ಹಾಂ
ಬಟ್ ಆದರೆ ಅವರು ನಮ್ಮ ನಾನು ಅವ್ರ ಬಗ್ಗೆ ನಿಲ್ಲಿಸಿ ಏನು ಮಾತಾಡಿಲ್ಲ, ಬಾರಿ ಭಾರಿ ಗೌರವಯುತವಾಗಿ ಮಾತಾಡ್ಸಿದ್ದೀನಿ.
ಹಾಂ ಹಾಂ
ಅಂದರೆ ರೂಲ್ಸ್ ಆ್ಯಂಡ್ ರೂಲ್ಸ್ ಏನೈತೋ ಆ ರೂಲ್ಸ್ ಆ್ಯಂಡ್ ರೂಲ್ಸ್ ಪ್ರಕಾರನೇ ಮಾತಾಡಿದ್ದೆ.
ಹಾಂ
ಅವರು ಅದಕ್ಕೆ ಏನು ಮಾಡ್ತಾರೆ ಅಂದರೆ ಕರೆಕ್ಟ್ ಆದ ನಮಗೆ ಮಾಹಿತಿ ಹೇಳಲ್ಲ, ಮಾಹಿತಿ ಕೊಡಲ್ಲ, ಡೀಟೇಲ್ಸ್ ಕೊಡಲ್ಲ.
ನೀವು ಡೀಟೇಲ್ಸ್ ಕೊಡೋವರೆಗೂ ನಾವು ಕಟ್ಟಲ್ಲ. ನೀವು ಕೋನ ಕೋರ್ಟ್ಗೆ ಹಾಕಿ ಕೋರ್ಟಲ್ಲಿ ಕಾನೂನು ಮುಖಾಂತರ ನಮ್ಮನ್ನ ಇದು ಮಾಡ್ಕೊಳ್ಳಿ. ನಾವು ಕ್ಯಾಶ್ ಕಟ್ಟಲ್ಲ ಅಂತ ಇದು ಮಾಡಿ.
ಹಾಂ,
ನೀವು ಯಾವುದೇ ಕಾರಣಕ್ಕೆ ಅವ್ರು ಏನಾದ್ರು ಮನೆ ತಗ ಬತ್ತು ಅಂದ್ರೆ ಫೋನ್ ಮಾಡಿ ನಮಗೆ.
ಸರಿ ಸರ್, ಓಕೆ ಸರ್, ಓಕೆ, ಆಯ್ತು.
ಏನು ಇದಾಯ್ತು ಅಂದ್ರೆ ಕಂಪ್ಲೇಂಟ್ ಕೊಡಿ.
ಸರಿ, ಆಯ್ತು ಸರ್, ಆಯ್ತು.
ಇದು ಸುಪ್ರೀಂ ಆರ್ಡ್ರದ್ದು ಇವೆಲ್ಲ ಕಳಿಸ್ಕೊಡ್ತೀವಿ.
ಹಾಂ
ಇದು ಅಲ್ಲೊಂದು ಗ್ರೂಪ್ ಮಾಡಿ ನಿಮ್ಮ ಊರಲ್ಲಿ, ಸೌಜನ್ಯ ಶಕ್ತಿ ಪ್ರತಿಭಟನೆ ಪ್ರತಿಭಟನೆ ಇದು ಸೌಜನ್ಯ ಶಕ್ತಿ ಅಕ್ರಮ ಬಡ್ಡಿ ದಂಧೆ ವಿರುದ್ಧ ಅಂದ್ಬಿಟ್ಟು ನಿಮ್ಮ ಊರ ಹೆಸ್ರು ಹಾಕ್ಬಿಟ್ಟು ಒಂದು ಗ್ರೂಪ್ ಮಾಡಿ ಅಲ್ಲಿ.
ಹಾಂ ಸರ್. ಹಾಂ ಸರ್, ನಾವು ಇಲ್ಲಿ ತುಮಕೂರಲ್ಲಿ ಇರೋದು.
ಹಾಂ ಮಾಡಿ ಆಯಿತು. ಎಲ್ಲೇ ಇದ್ರೂ ನಿಮ್ಮೂರ್ದು ಒಂದು ಹೆಸ್ರು ಹಾಕ್ಬಿಟ್ಟು ನಿಮ್ಮೂರವ್ರು ಗೊತ್ತಿರೋರು ಇರ್ತಾರಲ್ಲ, ಮ ಸಾಲದಲ್ಲಿ ನೊಂದಿರೋರು ಇರ್ತಾರಲ್ಲ, ಅಂಥವ್ರದ್ದೆಲ್ಲ ಒಂದು ಗ್ರೂಪ್ ಮಾಡಿ.
ಹಾಂ ಹಾಂ ಹಾಂ
ನಮ್ದು ಅಡ್ಮಿಟ್ ಮಾಡಿ. ನಮ್ಮ ಸೌಜನ್ಯ ಹೋರಾಟಗಾರರು ನಿಮ್ಗೆ ಯಾವಾಗಲೂ ಇದ್ದೇ ಇರ್ತೀವಿ.
ಹಾಂ ಸರಿ ಸರ್, ಓಕೆ ಸರ್, ಓಕೆ, ಆಯಿತು. ನಿಮ್ಮ ನಿಮ್ಮ ಕಡೆ
ಇದು ಯೂಟ್ಯೂಬ್ಗೆ ಹಾಕ್ತೀವಿ ನಾವು, ಹಾಕ್ಬೋದು.
ಸರಿ ಸರ್, ಆಯ್ತು.
ಹಾಂ ಸರಿ, ನಿಮ್ಗೆ ವಾಟ್ಸಪ್ ನಂಬರ್ಗೆ ಈಗ ಡಾಕ್ಯುಮೆಂಟ್ ಎಲ್ಲ ಕಳಿಸ್ತೀನಿ.
ಸರಿ ಸರ್.
ಯಾವ ಕಾರಣಕ್ಕೆ ಹೆದರ್ಕೋಬೇಡಿ. ನೀವು ಯಾವಾಗ ಬೇಕಾದ್ರೂ ನಮ್ಗೆ ಫೋನ್ ಮಾಡಿ. ನಮಗೆ ಅಂತ ಅಲ್ಲ, ನಮ್ಮ ಸೌಜನ್ಯ ಹೋರಾಟ ಹೋರಾಟಗಾರರಿಗೆ ಯಾರಿಗಾರ ಆಗಲಿ ಫೋನ್ ಮಾಡಿ.
ಹಾಂ, ಸರಿ ಸರ್, ಓಕೆ ಸರ್. ನಾವು ನೋಡ್ತಾನೆ ಇರ್ತೀವಿ ಸರ್, ನಿಮ್ಮ ಚಾನಲ್ ನೋಡ್ತಾ ಇರ್ತೀವಿ.
ಹಾಂ ಹಾಂ ಹಾಂ
ಯಾವುದೇ ಒಂದು ಹೆಣ್ಮಗೆ ಅಲ್ಲಿ ತೊಂದರೆ ತೊಂದರೆ ಆದಮೇಲೆ ನಾನು ಸುಮಾರು ಸರಿ ನೋಡ್ತಲೇ ಇರ್ತೀನಿ. ನಾನು ಅದ್ರ ಬಗ್ಗೆ ಭಾರಿ ತಲೆ ಕೆಡಿಸ್ಕೊಂಡಿದ್ದೀನಿ ನಾನು.
ಹಾಂ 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 ಅದೇ ಒಂದ್ ಮಗ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಲ್ವಾ?
ಹೌದು ಸರ್, ಹೌದು. ಈಗ ನಮ್ಮನೇಲೂ ಹೆಣ್ಮಕ್ಳಿದಾವೆ.
ಹಾ ಹೌದು.
ನಮ್ಮ ಕರ್ನಾಟಕದ ಹೆಣ್ಮಗಳು, ನಮ್ ಕನ್ನಡ ಕನ್ನಡಿಗರ ಹೆಣ್ಮಗಳು ಅಂದ್ರೆ ನಮ್ಗೆ ಹೆಮ್ಮೆ ತರ ಅಂತದ ಒಂದು ಸಂಗತಿ ಅಲ್ವಾ?
ನಾಳೆ ಹೌದು. ಹ ಅಲ್ಲಿ ಯಾವ್ದೋ ಹೆಣ್ಮಗ ಏನೋ ಆಗೈತೆ ಅಂತ ನಾವ್ ಇವತ್ ಬಿಟ್ರೆ ನಾಳೆ ದಿವಸ ನಮ್ಮ ಮನೇಲಿ ಅದೇ ಹೆಣ್ಮಗ್ಳಿಗೆ ಏನಾರು ಅತ್ಯಾಚಾರ ಆದ ಆದಾಗ ನಮ್ಮನೇಲಿ ಹೆಣ್ ಮಗಳು ಇರ್ತಾರೆ, ತಂಗಿ, ಅಕ್ಕ, ತಂಗಿ, ಅಣ್ಣ, ತಮ್ಮ ಮಕ್ಳು ಯಾರು ಇದ್ದೇ ಇರ್ತಾರೆ ಹೆಣ್ಮಕ್ಳು.
ಹಾ, ಹೌದು ಸರ್,
ಅವ್ರಿಗೆ ಏನಾರು ಆಯ್ತು ಅಂದ್ರೆ ನಾವು ಸುಮ್ನೆ ಇರ್ತೀವ ನಮ್ಮನೆ ಹೆಣ್ಮಕ್ಳಿಗೆ?
ಹೌದು ಸರ್. ಯಾರು ಸುಮ್ನಿರಕ್ಕಾಗಲ್ಲ. ಯಾಕೆ ಅಂದ್ರೆ ಈಗ ಪಕ್ಕದ ಮನೆಯಲ್ಲಿ ಪಕ್ಕದ ಮನೆ ಯಾವ್ದೋ ಒಂದು ಹೊತ್ಕೊಂಡು ಉರಿತೈತೆ, ಬೆಂಕಿ ಎತ್ಕೊಂಡು ಉರಿತೈತೆ ಅಂತ ಹೇಳ್ಬಿಟ್ಟು ಯಾರು ಕೈ ಕಟ್ಕೊಂಡ್ ಕೂರಲ್ಲ ಅಲ್ವಾ?
ಹ್ಮ್. ಅಲ್ಲ, ಆತರ ಕುಂತ್ಕೊಂಡ್ರು ಆತರ ಕುಂತ್ಕೊಂಡ್ರು ನಮ್ಮನೆಗ್ ನಾಳೆ ಬರ್ತದೆ ಅನ್ನೋದ್ ಗ್ಯಾರಂಟಿ ನಾವ್ ತಿಳ್ಕೊಬೇಕಲ್ಲ.
ಏನಾರ ಮಾಡಿ ಅವರು ಪಕ್ಕದ ಆ ಪಕ್ಕದ ಮನೆಯಿಂದ ನಮ್ಮ ಮನೆಗೆ ಬ ಗಾಳಿ ಮುಖಾಂತರ ಹೊತ್ಕೊಂಡತ್ತೆ ನಮ್ಮ ಮನೇನೆ ಅಂತ ಎಲ್ಲ ತಿಳ್ಕೊಂಡು ಇದ್ ಮಾಡ್ತಿದಾರೆ.
ಹಾ, ಅದಕ್ಕೆ ನಾವೆಲ್ಲರೂ ಅದು ಬೆಂಬಲವಾಗಿ ಸೌಜನ್ಯಂಗೆ ನ್ಯಾಯ ಸಿಗಬೇಕು, ಈ ಅಕ್ರಮ ಬಡ್ಡಿದ್ದಂದ ನಿಲ್ಬೇಕು.
ಹಾ, ಹೌದು ಸರ್, ಹೌದು. ಅದಕ್ ನಾವ್ ಯಾವತ್ತೂ ಬೆಂಬಲವಾಗಿರ್ತೀವಿ ಸರ್.
ಹಾ
ನಾವ್ ಯಾವತ್ತೂ ಇಲ್ಲ ಅಂತ ಹೇಳಲ್ಲ ಅದ್ರ ಬಗ್ಗೆ.
ಹಾ
ಆ, ಯಾವತ್ತು ನಿಮ್ಮ ಬೆಂಬಲಕ್ಕೆ ನಾವ್ ಯಾವತ್ತು ಇರ್ತೀವಿ ಸರ್.
ಓಕೆ ಓಕೆ ನೀವು ಯಾವ ಟೈಮಲ್ಲಾದ್ರು ಫೋನ್ ಮಾಡಿ, ಯಾವ್ದಕ್ಕಾದ್ರೂ ನಿಮ್ಗೆ ತೊಂದರೆ ಕೊಟ್ರೆ ನಾವು ಅವ್ರು ಬಂದಾಗ್ಲೇ ಫೋನ್ ಮಾಡಿ, ನಾವಿದ್ದೀವಿ, ಯಾವ್ದಕ್ಕೆ ಹೆದರ್ಕೋಬೇಡಿ.
ಆಯ್ ಆಯ್ತು ಸರ್, ಆಯ್ತು. ಅವ್ರು ಬಂದಾಗಲೇ ಫೋನ್ ಮಾಡ್ತೀವಿ. ಕೆ- ಸ್ವಲ್ಪ ಶಾರ್ಟ್ ಕಟ್ ಆಗಿ ಸ್ವಲ್ಪ ವಿಡಿಯೋ ಮಾಡಿದ್ದೆ.
ಹಾ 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 ಕಳ್ಸ್ಕೊಡಿ ವಿಡಿಯೋ ಇದ್ರೆ, ಅವ್ರು ಬಂದಾಗ ವಿಡಿಯೋ ಮಾಡ್ಬೇಕು ನೀವು.
ಅವರು ವಿಡಿಯೋ ಮಾಡ್ಬೇಕಾದ್ರೆ ಅವ್ರು ವಿಡಿಯೋ ಮಾಡ್ಬಿಡ್ರಿ ಅಂತ ಹೇಳಿ ನಮ್ಗೆ.
ಇಲ್ಲ ಇಲ್ಲ, ಮಾ- ನಮ್ಮ ಭದ್ರತೆಗೆ ನಮ್ಮ ಇದಕ್ಕೆ ನಾವು ವಿಡಿಯೋ ಮಾಡೇ ಮಾಡ್ತೀವಿ, ನೀವು ನಮ್ಮದ ವಿಡಿಯೋ ಮಾಡ್ಕೊಂಡು ಹೋಗಿ ಅವ್ರಿಗೆ.
ಆ, ನಾನ್ ಸ್ವಲ್ಪ ಶಾರ್ಟ್ ಕಟ್ ಆಗಿ ವಿಡಿಯೋ ಮಾಡಿದ್ದೆ, ಅದು ಸ್ವಲ್ಪ ವಿಡಿಯೋನು ಐತೆ.
ಹಾ ಕಳ್ಸ್ಕೊಡಿ ಅದ್ನುವೆ. ಇನ್ನು ಯಾವಾಗ್ಲೂ ಬಂದ್ರು ನೀವು ವಿಡಿಯೋ ಮಾಡಿ ಡೈರೆಕ್ಟ್ ಆಗಿ ಎದುರುಗಡೆನೆ ಮಾಡಿ ನೋಡಿ.
ಹಾ ಹಾ
ನಾವು ನಮ್ಮ ಸೇಫ್ಟಿಗೆ ನಮ್ಮ ಇದಕ್ಕೆ ನಾವು ವಿಡಿಯೋ ಮಾಡ್ತಾ ಇದೀವಿ, ನೀವು ಬಂದ್ರೆ ಅದಕ್ಕೆ ಸಾಕ್ಷಿ ನಮ್ಗೆ ಬೇಕು, ಮಾಡಿದೀವಿ. ನೀವು ಬೇಕಾದ್ರೆ ನಮ್ಮ ನಾವು ಮಾತಾಡ್ತಾ ಇರೋದು ವಿಡಿಯೋ ಮಾಡ್ಬಿಟ್ಟು ನೀವು ಬೇಕಾದ್ರೆ ಪಬ್ಲಿಕ್ ಮಾಡಿ, ನಾವು ವಿಡಿಯೋ ಮಾಡ್ಬಿಟ್ಟು ನಾವು ಪಬ್ಲಿಕ್ ಮಾಡ್ತೀವಿ.
ಹಾ ಹಾ ಸರಿ ಸರಿ ಆಯ್ತು ಸರ್.
ಏನು ಹೆದರ್ಕೊಳಕ್ ಹೋಗ್ಬೇಡಿ,
ನಾವು ಈಗ ಇವಾಗ ಮೂರು ವಾರದಿಂದ ನಾನು ಫೋನ್ ಪೇ ಮುಖಾಂತರ ಅಮೌಂಟ್ ಹಾಕ್ತಾ ಇದ್ದೀನಿ ಅವ್ರಿಗೆ.
ಅವ್ರಿಗೆ ಹಾಕ್ಬೇಡಿ ದುಡ್ಡು. ಫೋನ್ ಪೇ ಯಾವ್ದು ಯೂಸ್ ಮಾಡಿ ಇದ್ರಲ್ಲಿ ಅವ್ರಿಗೆ ಹಾಕ್ಬೇಡಿ.
ಹಾ,
ನಿಮ್ಮ ಸ್ವಂತ ಅಕೌಂಟ್ಗೆ, ಸಂಘದ ಅಕೌಂಟ್ ಕೊಟ್ರೆ ಅದಕ್ಕೆ ಹಾಕಿ. ಸಂಘದ ಅಕೌಂಟ್ಗೆ ಇದು ಹಾಕ್ಬೇಕು.
ಸರಿ ಸರ್,
ನೀವೇ ತಗೊಂಡೋಗಿ ಸದಸ್ಯರೆಲ್ಲ ಹೋಗಿ ನೀವೇ ತಗೊಂಡೋಗಿ ಕಟ್ಬೇಕು. ಇಲ್ಲ ಅಂದ್ರೆ ಸಿ ಸಿ ಅಕೌಂಟ್ ಅಂತ ಅವ್ರು ನಿಮ್ದ ಬರ್ಸ್ಕೊಂಡು ಇಲ್ಲ, ಏನೂ ಇಲ್ಲ.
ಸರಿ ಸರ್.
ಸಿ ಸಿ ಅಕೌಂಟ್ ಅಂತ ಅವ್ರು ನಿಮ್ಮ ಒಪ್ಪಿಗೆ ತಗೊಳ್ದಲ್ಲ ಬರ್ಕ ಮಾಡ್ಕೊಂಡವ್ರೆ.
ಅವ್ರದ್ದಿರೋದು ಸಿ ಸಿ ಅಕೌಂಟ್ ಸರ್, ಅದು ಫೇಕ್ ಅಕೌಂಟು.
ಅದು ನಿಮ್ದು ಒಪ್ಪಿಗೆ ತಗೊಂಡವ್ರ? ಒಪ್ಪಿಗೆ ತಗೊಂಡಿದಾರ?
ಹಾ,
ನಿಮ್ಮ ಹೆಸರಲ್ಲಿ ಇದೆಯಾ ಸಿ ಸಿ ಅಕೌಂಟು?
ಇಲ್ಲ ಇಲ್ಲ, ಅದು
ಇಲ್ಲ ನಿಮ್ಮ ಸದಸ್ಯರ ಎಲ್ಲ ಬರ್ಸ್ಕೊಂಡು ನಿಮ್ಮ ಒಪ್ಪಿಗೆ ತಗೊಂಡು ಬರ್ಸ್ಕೊಂಡವ್ರ?
ಅದೇ ಅವರು ಸದಸ್ಯರು ಏನಿರ್ತಾರೋ ಅವ್ರ ಸದಸ್ಯರನ್ನು ಕೇಳಿಲ್ಲ ಸರ್. ಅವ್ರು ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡ್ರೆ ಸಿ ಸಿ ಅಕೌಂಟ್ ಅದು
ಹಾ, ಅದೇ ಅವ್ರು ನಮ್ಗೆ ಸದಸ್ಯರು ಕೇಳಿಲ್ಲ, ಏನು ಮಾಡಿಲ್ಲ, ಬರ್ಸ್ಕ ಬರ್ಸಿವ್ರೆ ಇದ್ ಮಾಡೋರು ನಮ್ಗೆ ಏನು ಗೊತ್ತಿಲ್ಲ. ಆ ಸಿ ಸಿ ಅಕೌಂಟ್ ಅಂತ ಮಾಡವ್ರೆ, ಅದು ಯಾರ ಹೆಸರಲ್ಲಿ ಐತೆ ಅಂತೆಲ್ಲ ಗೊತ್ತಿಲ್ಲ, ನಮ್ದು ಉಳಿತಾಯ ದುಡ್ಡು ಎಲ್ಲೈತೆ ಅಂತೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್. ಇದು ಯಾವ ತರ ಸರ್ ಸರ್ ಇದು ಯಾವ ತರ ಸಂಘ ಅಂದ್ರೆ, ನಾವು ಊರಲ್ಲಿ ಕೆಲವರು ನಾಲ್ಕು ಒಂದ್ ಹತ್ತು ಹದಿನೈದು ಜನ ಸೇರ್ಕೊಂಡು ಚೀಟಿ ಅಂತ ಮಾಡ್ಕೊಂತೀವಿ ನೋಡಿ ಸರ್, ಇಳುವರಿ ಚೀಟಿ ಅಂತ.
ಹಾ ಹಾ ಹಾ
ಆ ಲೆಕ್ಕಾಚಾರದಾಗೆ ಇವ್ರು ಮಾಡಿರೋದವ್ರು.
ಹೌದೌದು.
ಯಾವ್ದೇ ಯಾವುದೇ ರೀತಿ ಅವ್ರಿಗೆ ಲೈಸೆನ್ಸ್ ಇಲ್ಲ, ಗೌರ್ಮೆಂಟ್ ಇಂದ ಅಥಾರಿಟಿ ಇಲ್ಲ, ಏನಿಲ್ಲ.
ಹಾ ಹೌದು
ಆ ಒಟ್ನಾಗೆ ಏನು ಬಡವರೇ ಒಂದು ಅವ್ರು ಟಾರ್ಗೆಟ್.
ಹೌದು, ಆ ಬುಕ್ ಎಲ್ಲ ಕೇಳಿದ್ರು ಬುಕ್ಕಲ್ಲಿ ಐತೆ ಬುಕ್ಕಲ್ಲಿ ಐತೆ ಅಂತಾರೆ.
ಬುಕ್ಕಲ್ಲಿ ಐತೆ, ಬುಕ್ಕಲ್ಲಿ ಐತಿ.
ಆ ಬುಕ್ ಅಲ್ಲಿ ತಗೊಂಡೋಗಿ ನಾವು ಕೋರ್ಟ್ ಕಾನೂನು ಮುಖಾಂತರ ಅದು ಹೋರಾಟ ಮಾಡಿದ್ರೆ ಸಿಗ್ತದ ಬುಕ್ಕಲ್ಲಿ?
ಆ ಆ ಬುಕ್ಕಲ್ಲಿ ಏನ್ ಸಿಗುತ್ತೆ ಸರ್ ನಮ್ಗೆ?
ಈಗ ನಾವು ಇವತ್ತಿಲ್ಲ ನಾಳೆ ಏನ್ರ ಹಾಕಲ್ಲ, ನಮ್ಮ ಫ್ಯಾಮಿಲಿಗೆ ನಾವು ಕಟ್ಟಿರೋ ದುಡ್ಡು ಉಳಿತಾಯ ದುಡ್ಡು ಆಗ್ಬೋದು, ಇನ್ಸೂರೆನ್ಸ್ ಆಗ್ಬೋದು, ಸಿಗ್ತದೆ ಅನ್ನೋದು ಯಾವ ನಂಬಿಕೆಯಲ್ಲಿ ಗ್ಯಾರಂಟಿ ತಿಳ್ಕೊಳ್ಳೋದು ಅದ್ರಲ್ಲಿ?
ಅದ್ರ ಏನ್ ಏನಿಲ್ಲ. ಆ ಬುಕ್ ಮೇಲೆ ಒಂದು ಗೌರ್ಮೆಂಟ್ ಸೀಲ್ ಇಲ್ಲ, ಒಂದು ಆ, ಒಂದು ಏನಂದ್ ಏನಿಲ್ಲ,
ಹಾ, ಯಾವ ತರ ಇದ್ ಮಾಡೋದು, ನಮ್ಗೆ ಬರ್ತದೆ ಅನ್ನೋದು ಯಾವ ಗ್ಯಾರಂಟಿ ಆ ದುಡ್ಡು?
ಏನಿಲ್ಲ. ಅದು ಬರುತ್ತೆ ಅನ್ನೋದು ಸುಳ್ಳು. ನಾವು ಕಟ್ಟಿರೋದು ನಾವು ನಮ್ ಕುತ್ತಿಗೆ ನಾವೇ ಮೇಣ ಹಗ್ಗ ಲೆಕ್ಕಾಚಾರ. ಆ ಅಲ್ಲ, ಆ ಲೆಕ್ಕಾಚಾರದಾಗೆ ಅವರು ಆಡಿಸ್ತಾರೆ ರೀ ನಮ್ಗೆ.
ಹ್ಮ್, ಅದಿಲ್ದಲೆ ಈಗ ಸುಪ್ರೀಂ ಆರ್ಡರ್ ಅಲ್ಲಿ ಮನ್ನಾ ಆಗೈತಲ್ಲ, ಇದಾದ್ಮೇಲೆ ಇವ್ರು ಏನ್ ಮಾಡ್ತಾವ್ರೆ ಅಂದ್ರೆ ಅಲ್ಲಿಗ್ ಕಟ್ತಾ ಇಲ್ಲ, ಎಲ್ಲಿಗೂ ಕಟ್ತಾ ಇಲ್ಲ, ಯಾವ ಬ್ಯಾಂಕಿಗೂ ಕಟ್ತಾ ಇಲ್ಲ, ಇಲ್ಲ ಇವ್ರು ವೀರೇಂದ್ರ ಹೆಗ್ಗಡೆ ಇವ್ದಕ್ಕೂ ಯಾವ್ದಕ್ಕೂ ಕೊಡ್ತಾ ಇಲ್ಲ.
ಹಾ ಹಾ
ಆ, ಇಲ್ಲಿ ಇವ್ರು ಕಲೆಕ್ಷನ್ ಮಾಡ್ಕೊಂಡು ಇವ್ರು ಲೂಟಿ ಹೊಡಿತಾವ್ರೆ.
ಸರ್, ವೀರೇಂದ್ರ ಹೆಗ್ಡೆರೇ ಹೇಳ್ಯಾರ ಸರ್ ಕೆಲವು ವಿಡಿಯೋಗಳಿಗೆ ನಾನು ನೋಡಿ ನೋಡ್ತಾ ಇರ್ತೀನಿ.
ಹಾ, ಅವ್ರು ಬ್ಯಾಂಕಿಂದ ಕೊಟ್ಟಿರೋದು ನಾವ್ ಕೊಟ್ಟಿಲ್ಲ ಅಂತ ಅವರೇ ಹೇಳೋರಲ್ಲ.
ಅವರೇ ಹೇಳ್ತಾರೆ ಬ್ಯಾಂಕಿಂದ ಕೊಟ್ಟಿರೋದು ನಾವು ಕೊಟ್ಟಿರೋದಲ್ಲ, ಅದೇನಿದ್ರು ಬ್ಯಾಂಕ್ನವರೇ ಇದ್ ಮಾಡ್ಕೊಬೇಕು ಅಂತ ಹೇಳಿ ಅವರೇ ಹೇಳಿದಾರಲ್ಲ.
ಅವರೇ ಹೇಳವ್ರೆ, ಇವ್ರು ಕಲೆಕ್ಷನ್ ಮಾಡ್ಕೊಂಡು ಇವ್ರು ಲೂಟಿ ಹೊಡಿಕೊಂಡು ಹೋಯ್ತವ್ರೆ.
ಆ, ಇದು ಆ, ಇದು ಇವ್ರು ತಿಂತಾರ, ವೀರೇಂದ್ರ ಹೆಗ್ಡೆಯವ್ರು ತಿಂತಾರ, ಇವ್ರು ಟ್ರಸ್ಟ್ನರೇ ಏನಾರ ತಿಂತಾರ, ಒಂದು ಗೊತ್ತಾಗ್ತಾ ಇಲ್ಲ ಸರ್.
ಇವ್ರು ಇವ್ರು ಸದಸ್ಯರುಗಳು ಸದಸ್ಯರುಗಳು ಇವ್ರಲ್ಲಿ ಬರ್ತಾರಲ್ಲ, ಇವ್ರ ಏನೋ ಎಸ್ ಪಿ ಗಿಸ್ ಪಿ ಅಂತ ಏನೇನೋ ಮಾಡ್ಕೊಂಡವ್ರಲ್ಲ, ಇವ್ರಲ್ಲೇ ಲೂಟಿ ಹೊಡ್ಕೊಂಡು ತಿಂತಾ ಕುಂತವ್ರೆ.
ಹೌದು ಸರ್, ಹೌದು ಸರ್, ಇವ್ರದೇ ಏನೋ ಒಂದು ಒಳ ತಂತ್ರ ಅಂತ ನನ್ಗೆ ಅದು ಡೌಟ್ ಐತಿ.
ಹೌ- ಹೌದು, ಅಲ್ಲ ಅದು ನಿಜವಾಗಿ ಐತೆ, ಇವ್ರು ಈಗ ಮಾಡ್ಕೊಂಡು ಇವರೇ ತಿಂತಾ ಇರೋದು, ಅಲ್ಲಿ ಯಾವ್ದು ಇದಕ್ಕೂ ಹೋಯ್ತಾ ಇಲ್ಲ.
ಹೌದು ಸರ್, ಹೌದು ಹೌದು.
ಹಾ ಸರಿ ಆಯ್ತು, ನೀವು ಯಾವಾಗ್ಲೂ ಕಾಲ್ ಮಾಡಿ ಯಾವ್ದೇ ಪ್ರಾಬ್ಲಮ್ ಇದ್ರು.
ಸರಿ ಸರ್, ಆಯ್ತು.